Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮರ್ರೆ? ನಾವೀಗ ಇತ್ತಲ್ಲ ಬ್ರಹ್ಮಾವರದಲ್ಲಿತ್ತೆ. ಇವತ್ತು brahmavara SMS ಸಮುದಾಯ ಭವನದಲ್ಲಿ ಇವತ್ತು ಹಲಸು ಮತ್ತು ಹಣ್ಣು ಮೇಳ ಶುರು ಆಯ್ತು ಕಾಣಿ. ಅದಕ್ಕೆ ಅಂತ ಬಂದಿತ್ತು ಕಾಣಿ. ಇವತ್ತು ಮೇ 30ನೇ ತಾರೀಕು. ಇವತ್ತು ಶುರುವಾದರೆ ಮೇ 30, 31 ಮತ್ತು ಜೂನ್ 1ನೇ ತಾರೀಕು, ಒಟ್ಟು 3 ದಿವಸ ಇತ್ತಕ್ಕ. ಎಲ್ಲರೂ ಬನ್ನಿ ಮಾತ್ರ. ಮತ್ತು ಮಳೆಯೆಲ್ಲ ಸ್ವಲ್ಪ ಬಿಟ್ಟಿತ್ತಲ್ಲ ಇವತ್ತು. ಮತ್ತು ಈ ಹಲಸು ಮೇಳ ಇತ್ತಲ್ಲ, ಬಹಳ ವಿಶೇಷವೇ. ಬೇರೆ ಬೇರೆ ಗಿಡಗಳು ಮತ್ತು ವೆರೈಟಿ ಹಲಸಿನ ಹಣ್ಣೆಲ್ಲ ಇತ್ತು. ಮತ್ತು ಮಾವಿನ ಹಣ್ಣು ಮತ್ತು ಎಲ್ಲ ಆಹಾರ ಪದಾರ್ಥ ಮತ್ತು ತಿಂಡಿ ತಿನಿಸುಗಳು ಎಲ್ಲ ಇತ್ತಂಬ್ರೆ. ಬನ್ನಿ ಹಂಗಾರೆ ಕಾಂಬಕ್ಕ ಹಂಗಾರೆ. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಕ್ಕ, ಲಾಸ್ಟ್ ತಾರೀಕು ಕಾಣಿ. ಮತ್ತೆ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇದು ಎಷ್ಟು ಕೆಜಿ ಮಾವಿನ ಹಣ್ಣು ಇದೆಲ್ಲ?
ಸರ್, ಬಾಕ್ಸ್ ಇದು 6 ಕಿಲೋ ಬರ್ತದೆ.
ಹಾಂ ಹಾಂ
500 ಆಲ್ಫಾನ್ಸ್. ರತ್ನಗಿರಿ ಆಲ್ಫಾನ್ಸ್. ಬಾದಾಮಿ ಇದೆ.
ಹಾಂ, ಎಷ್ಟಿದೆ ಕೆಜಿ ಇದೆ?
ಸರ್, ಬಾದಾಮಿ ಇದು 180 ಕೆಜಿ.
180 ಕೆಜಿಗಾ?
ಈಗ ರೆಡಿ ಮಾಡ್ತೀವಿ.
ಹೌದು.
ರಸ್ಪುರಿ ಇದೆ.
ಹಾಂ ಸರಿ.
ಎರಡು ಕಣ್ಗೂ ಬಿದ್ದು ಯಾರು.
ಇದೆಲ್ಲ ಎಷ್ಟು ಕೆಜಿ ಮ್ಯಾಂಗೋ?
100
100 ರೂಪಾಯಿ ಕೆಜಿಗೆ. ಇದು
ಇದು 50, ಇದು 50, ಇದು 200, ಇದು 150.
50, 50, 200 ರೂಪಾಯಿ ಕೆಜಿ ಅಲ್ಲ? 150. ರೇಟ್ ಮತ್ತು ಕಮ್ಮಿ ಇದೆಯಲ್ಲ?
ರೇಟ್ ಕಮ್ಮಿ
ಹಾಂ ಸರಿ.
ನಮ್ಮ ಹತ್ರ ಬೇರೆ.
ಕಾಣಿ, ಇಲ್ಲಿ ಎಲ್ಲ ರೀತಿಯ ಬೇರೆ ಬೇರೆ ಗಿಡಗಳನ್ನು ನಾವು ಕಾಣ್ಲಕ್ಕ ಇಲ್ಲಿ ಮಾತ್ರ. ಲಿಂಬೆ ಗಿಡ 100 ರೂಪಾಯಿ ಅಂದ್ರೆ ಇದೆಲ್ಲ ಬೇರೆ ಬೇರೆ ರೀತಿಯ ಗಿಡಗಳೆಲ್ಲ ಇದ್ದು ಇಲ್ಲಿ ಎಲ್ಲ ರೀತಿಯ ಗಿಡಗಳಿದ್ದು. ಕೇರಳಿ
ಪ್ರೀತಿ.
ಸರ್, ಇಲ್ಲಿ ಯಾವ್ಯಾವ ರೀತಿಯ ಗಿಡ ಎಲ್ಲ ಇಲ್ಲಿ? ಸರ್, ಇಲ್ಲಿ ಯಾವ್ಯಾವ ರೀತಿಯ ಗಿಡ ಎಲ್ಲ ಇಲ್ಲಿ?
ನಮ್ಮ ಹತ್ರ ಒಂದು 3 ವೆರೈಟಿ ಮಾವಿತ್ತು ಬೇರೆ ಬೇರೆ.
3 ವೆರೈಟಿ ಇದಾ?
100 100
ಹಾ, 100 ವೆರೈಟಿಯಾ? ಹಾ,
ಒಂದು 15-20 ವೆರೈಟಿ ಹಲಸಿತ್ತು.
ಹಲಸಿತ್ತ?
ಮತ್ತೆ ಬೇರೆ ಬೇರೆ ಎಲ್ಲ ಉಡುಪಿ ಮಲ್ಲಿಗೆ ಇತ್ತು ನೋಡಿ.
ಹಾ ಹಾ, ಉಡುಪಿ ಮಲ್ಲಿಗೆ. ಇದೆಲ್ಲ 50 ರೂಪಾಯಿ ಕೆಜಿ ಹಲಸಣ್ಣಂತೆ.
ಎಷ್ಟು ಗಿಡ ಇತ್ತು ಮಾರ್ರೆ. ಇಲ್ಲಿ ಟೋಟಲ್ ಎಷ್ಟು ಜಾತಿ ಗಿಡ ಇತ್ತು ಇಲ್ಲಿ?
ಯಾವುದರಲ್ಲಿ? ಹಲಸಲ್ಲಿ.
ಇದರಲ್ಲಿ ಹಲಸಲ್ಲಿ ನಿಮ್ದು 15 ವೆರೈಟಿ ಇತ್ತಾ?
ಹಲಸಲ್ಲಿ ಒಂದು 15 ವೆರೈಟಿ ಹಲಸಿದೆ.
ಫಲ ಎಷ್ಟು ವರ್ಷ ಕೊಡೋದು ಈಗ?
ಫಲ 1.5 ವರ್ಷಕ್ಕೆ ಬರೋದಿದೆ, 3 ವರ್ಷಕ್ಕೆ ಬರೋದಿದೆ.
ಹಾ, ಹೌದಾ?
ಆದರೆ ನಾವು ಕೊಡುವಾಗ ಇಲ್ಲಿ ನಮ್ಮ ಊರಿಗೆ ಸೆಟ್ ಆಗುವಂಥದ್ದು ಕೊಡಬೇಕು.
ಹಾ ಹಾ, ಕೊಡ್ಬೇಕಲ್ಲ. ಹೌದು ಹೌದು, ಇಲ್ಲಿ ಬೇರೆ ವಾತಾವರಣ ಹೊಂದ್ಕೊಳ್ಳುವುದಿಲ್ಲ ಕೆಲವು ಗಿಡ ಎಲ್ಲ.
ಈ ಘಟನೆಗಳಿಗೆಲ್ಲ ಆಗುದಿಲ್ಲ. ಅಲ್ಲ, ಸಾಯ್ತದೆ ಗಿಡ. ಯಾಕೆ ಸತ್ತಿತ್ತು ಅಂತ ಅವ್ರಿಗೆ ಗೊತ್ತಾಗುದಿಲ್ಲ.
ಹಾ ಹೌದು, ಅದೇ. ಹಾ
ಅದೆಲ್ಲ ಇಲ್ಲಿ ಕೊಡಬಾರ್ದು, ಇಲ್ಲಿಗೆ ಆಗುವಂಥದ್ದನ್ನೇ ಕೊಡಬೇಕು.
ಅಲ್ಲ, ಹೌದು. ಬೇಗ ಅಂದ್ರೆ ಒಂದು ವರ್ಷ ಫಲ ಬರುವಂತದ್ದಾ? ಒಬ್ಬ ಇದಂತ ಸ್ಪೆಷಲ್ ಹಲಸೆ ಹಣ್ಣು ಇದೆಲ್ಲ ಎಷ್ಟು ಕೆಜಿ ಇದು? ಹೌದಾ? ಇಲ್ಲಿತ್ತಲ್ಲ ಎಲ್ಲ ರೀತಿಯ ಹಲಸಿನ ಗಿಡ ಇತ್ತು ಕಾಣಿ, ಮತ್ತು ಮಾವಿನ ಗಿಡ ಮತ್ತು ಬೇರೆ ಬೇರೆ ಗಿಡ ಎಲ್ಲ ಇತ್ತು ಮಾತ್ರ. ಮತ್ತು ಇವತ್ತು ಹಂಗೆ ಹಲಸಿನ ಮೇಳಕ್ಕೆ ತುಂಬ ಜನ ಬಂದಿದ್ರು ಮಾತ್ರ. ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಮತ್ತು ನಾಳೆ ಮತ್ತು ನಾಡು ಜನ ಫುಲ್ ರಶ್ ಆಗ್ಬೋದು ಮಾತ್ರ.
वो सिद्धू है, ये चंद्रा, ये चंद्रा, इसको आगे लगा, ये आगे का है। हाँ।
ಇಲ್ಲಿ ಯಾವ್ಯಾವ ರೀತಿ ಗಿಡ ಎಲ್ಲ ಇತ್ತು ಇಲ್ಲಿಗೆ?
ಎಲ್ಲ ಹಲಸಿನ ಗಿಡ, ಮಾವಿನ ಗಿಡ.
ಹಾ, ಎಷ್ಟು ವರ್ಷ ಫಲ ಕೊಡುವಂಥದ್ದೆಲ್ಲ ಇತ್ತು?
1 ವರ್ಷದಂಟು ಸರ್, 3 ವರ್ಷದಂಟು.
ಹೌದು, ಎಷ್ಟು ಗಿಡ ಇತ್ತು ಟೋಟಲ್ ಇಲ್ಲಿಗೆ ನಿಮ್ದು?
250 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ.
ಹೌದಾ, ಇನ್ನೂ ಸ್ಟಾರ್ಟ್ ಆಗುತ್ತಾ ಸರ್? ಇದೆಷ್ಟು ಹಲಸಿನ ಹಣ್ಣು ಕೆಜಿ ಇದೆಲ್ಲ? 50 ರೂಪಾಯಿ ಎಲ್ಲ. ಇದು ಕಲರ್ ಯಾವ ಕಲರ್ ಇದೆ?
ಇದು ಲೋಕಲ್ ಇಲ್ಲಿ.
ಅಷ್ಟೇ ಅಲ್ಲ, ಈ ಲೋಕಲ್. ಇಲ್ಲಿತ್ತಲ್ಲ ಎಲ್ಲ ರೀತಿಯ ಹೂವಿನ ಗಿಡ ಇತ್ತು ಕಣೆ ಮಾತ್ರ. ಇಲ್ದಿದ್ದು ವೆರೈಟಿ ಇಲ್ಲ, ಎಲ್ಲ ರೀತಿಯ ಹೂವಿನ ಗಿಡ ಸಿಗುತ್ತೆ ಮಾತ್ರ. ತುಂಬ ಜನ ತಗೊಂತಿದ್ರು ಅಷ್ಟೇ. ಈಗ ಬೆಳಿಗ್ಗೆ ಟೈಮ್ ಒಂದು 10:30 ಗಂಟೆ ಆಯ್ತು ಅಷ್ಟೇ ಸ್ಟಾರ್ಟಿಂಗ್ ಆದಷ್ಟೇ ಅಲ್ಲಿ ಇವತ್ತು. ಆದರೂ ಜನ ರಶ್ ಇದ್ರು ಮಾತ್ರ. ಮತ್ತು ಮಳೆನೂ ಸ್ವಲ್ಪ ತುಂಬ ಕಮ್ಮಿ ಆಯ್ತಲ್ಲ ಇವತ್ತು, ಅದಕ್ಕೋಸ್ಕರ ಎಲ್ಲ ಜನ ಪರ್ಚೇಸ್ ಮಾಡ್ತಿದ್ರು. ಮತ್ತು ಇನ್ನು ಒಳಗೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು ಮಾತ್ರ. ಇವತ್ತಿನ ವೀಡಿಯೋದಲ್ಲಿ ನಾವು ಒಂದು ಅರ್ಧ ಅಂಶ ತೋರಿಸುತ್ತೆ ಮಾತ್ರ ಅಷ್ಟೇ, ಮತ್ತು ಫುಲ್ ಇನ್ನೊಂದು ವೀಡಿಯೋ ತೋರಿಸುತ್ತೆ ಎಲ್ಲ ಕಾಣಿ ಮಾತ್ರ.
ಇಲ್ಲಿ ಕಾಣಿ ಎಲ್ಲ ರೀತಿಯ ಹೂವಿನ ಗಿಡ ಮತ್ತು ಬೇರೆ ಬೇರೆ ಹಣ್ಣಿನ ಗಿಡ ಇತ್ತು. ಕೆಂಪು ಹಲಸು ಮತ್ತು ಬೇರೆ ಬೇರೆ ಫ್ರೂಟ್ಸ್ ಗಿಡ ಎಲ್ಲ ಇತ್ತು ಕಾಣಿ. ಇಲ್ಲಿದ್ದ ಐಟಮ್ಸ್ ಇಲ್ಲ ಮಾತ್ರ ತುಂಬ ಗಿಡ ಎಲ್ಲ ಬಂದಿದ್ದು ಮಾತ್ರ. ಎಲ್ಲ ರೀತಿ ಗಿಡ ಇತ್ತಲ್ಲ ಇಲ್ಲ ಅಲ್ಲ, ಎಲ್ಲ ಗಿಡ ಇದೆ ಫುಲ್ ಅಲ್ಲ. ಹಾ,
ಅದು ಮರ ಎಷ್ಟು ದೊಡ್ಡದಾಗುತ್ತೆ? ದೊಡ್ಡದಾ?
ಜಾಕ್ ಫ್ರೂಟ್ ಇದ್ರಲ್ಲಿ ಬೇಗ ಫಲ ಕೊಡೋ ಗಿಡ ಯಾವ್ದಿತ್ತು ಇದ್ರಲ್ಲಿ?
ಇದರಲ್ಲಿ ಬೇಗ ಬರುವುದು ಅದು ದಸರಿಯ ಫ್ರೂಟ್ ಅಂತ.
ಯಾವ್ದು? ಹಾ, ಎಷ್ಟು ವರ್ಷಕ್ಕೆ ಅದು?
ಅದು 1.5 ವರ್ಷದಲ್ಲಿ ಕಾಯಿ ಬರ್ತದೆ.
ಒಂದು ವರ್ಷ ಬರುತ್ತೆ. ಹಲಸಿನ ಗಿಡದಲ್ಲಿ
ಇದೆಲ್ಲ 2, 2.5 ವರ್ಷ.
2 ವರ್ಷ ಅಲ್ಲ? ಈ ಹಲಸು ಇದೆ, ರೆಡ್ ಹಲಸು ಇದೆ ಇದೆಲ್ಲ.
ಅದು ರೆಡ್ ಅಲ್ಲ, 2.5 ವರ್ಷ ಬೇಕು ಅದು.
ಹಾ, 2 ವರ್ಷ ಬೇಕಾ? ಹೌದಾ?
2, 2.5 ವರ್ಷ ಬೇಕು.
ಮತ್ತಿತ್ತಲ್ಲ ಈ brahmavara ಹಲಸು ಮೇಳ ವಿಶೇಷ ಅಂತ ಹೇಳಿದ್ರೆ ಒಂದೇ ಕಡೆ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಗಿಡ ಎಲ್ಲ ಬಂದಿತ್ತು ಮಾತ್ರ. ಒಂದು 7-8 ಕಡೆ ಬೇರೆ ಬೇರೆ ರೀತಿಯ ಗಿಡಗಳೆಲ್ಲ ಇದ್ದು ಮಾತ್ರ. ತುಂಬ ನರ್ಸರಿ ಗಿಡಗಳೆಲ್ಲ ಬಂದಿದ್ದು ಮಾತ್ರ. ವೆರೈಟಿ ವೆರೈಟಿ ಎಲ್ಲ ಕಡೆ ಇತ್ತು ಮಾತ್ರ. ನಾವು ಬೇರೆ ಬೇರೆ ಹಲಸಿನ ಮೇಳಕ್ಕೆ ಹೋದಲ್ಲೆಲ್ಲ ಒಂದು ಬದಿ ಬಿಟ್ಟರು ಮತ್ತೆ ಬೇರೆ ಬದಿಯಲ್ಲಿ ಇರುವುದಿಲ್ಲ. ಇಲ್ಲಿ ಹಾಗಿಲ್ಲ, ಎಲ್ಲ ರೀತಿ ಗಿಡಗಳು ಬೇರೆ ಬೇರೆ ಕಡೆ ಇತ್ತು ಮಾತ್ರ. ತುಂಬ ಜನ ಎಲ್ಲ ತಂದಿದ್ರು ಮಾತ್ರ. ಒಂದು ಉತ್ತಮವಾದ ಹಲಸಿನ ಮೇಳ ಅಂತ ಹೇಳಕ್ ಮಾತ್ರ. ಮತ್ತು ಈ brahmavara ಹಲಸು ಮೇಳಕ್ಕಿತ್ತಲ್ಲ ತುಂಬ ಕಡೆ ಬೇರೆ ಬೇರೆ ಊರಿಂದೆಲ್ಲ ಬತ್ತರು ಮಾತ್ರ. ಜನನೂ ಹಾಗೆ ಬಹಳ ತುಂಬ ಜನ. ಹೋದ ವರ್ಷ ಹಲಸಿನ ಮೇಳ ಆದಲ್ಲ ಹಾಗೆ ತುಂಬ ಜನ ಆದಿದ್ರು ಮಾತ್ರ. ಒಂದು 30-40 ಸಾವಿರ ಜನ ಬಂದಿದ್ರು ಹೋದ ವರ್ಷ ಹಲಸಿನ ಮೇಳಕ್ಕೆಲ್ಲ. ಈ ವರ್ಷ ಹೋಗಿ ಎಲ್ಲರೂ ಬನ್ನಿ ಮಾತ್ರ. ಇಲ್ಲಿ ಕಾಣಿ ತುಂಬ ಹಲಸಿನ ಹಣ್ಣು ಬಂದಿದ್ದು ಮಾತ್ರ. ಮತ್ತೆ ಗಾಡಿಯಿಂದ ಲೋಡ್ ಎಲ್ಲ ಮಾಡೋದು ಹಲಸಿನ ಹಣ್ಣು ಇಳಿಸ್ತಾ ಇದ್ರು ಅಷ್ಟೇ. ಇನ್ನು ಈಗ ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಿಂದ ತುಂಬ ಹಲಸಿನ ಹಣ್ಣು ಬಂದಿದ್ದು ಮಾತ್ರ. ಮಾವಿನ ಹಣ್ಣು ಅಷ್ಟೇ, ಬೇರೆ ಬೇರೆ ಕಡೆ ತುಂಬ ಮಾವಿನ ಹಣ್ಣು ಬಂದಿದ್ದು. ಎಷ್ಟಿದೆ ಕೆಜಿ ಅಂದ್ರು? ಕೆಜಿ ಎಷ್ಟಿದೆಲ್ಲ?
ಕೆಜಿಗೆ ಇದು 30.
ಹಾಂ, 30 ಅಷ್ಟೇ.
30.
ಹೌದಾ? ಇದು ಬಕ್ಕಿಯನ್ನ ಹಿಂಬನ ಬರುತ್ತೆ?
ಬಕ್ಕಿ.
ಬಕ್ಕಿ ಅಲ್ಲ? ಹೌದಾ? 30 ರೂಪಾಯಿ ಕೆಜಿ ಅಲ್ಲ? ಹಾಂ,
ರುದ್ರಾಕ್ಷಿ ಎಲ್ಲ 30.
ಬಾರಿ ಕಮ್ಮಿ ಅಲ್ಲ ರೇಟ್ ಅಲ್ಲ?
ಹಾ, ರೇಟ್.
30 ರೂಪಾಯಿ ಕೆಜಿ.
ಎಷ್ಟು ಕೆಜಿ ಮಾವಿನ ಮ್ಯಾಂಗೋ? ಯಾವ್ದು ಇದು? 100 ರುಪೀಸ್ ಇದು?
ಈ ಕಡೆ ಬಂದು ನಿಮಗೆ ಅದೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಸಿಗುತ್ತಾ ಆಚೆಗೆ?
ಆ ಕಡೆಯಿಂದ ಹೆಸರಿದೆ ಅದು.
ಓ, ಈಚೆ ಇದೆಯಾ? ರಾಜಾಪುರ ಎಷ್ಟು ರಾಜಾಪುರ ಕೆಜಿ ಇದು?
ಇದು 150 ಸರ್.
150ಯಾ? ಹಾಂ. ಮತ್ತೆ ಇದು ಬಟರ್ ಮ್ಯಾವ್ ಇಲ್ಲಲ್ಲ ಇದು?
ದೇವಗಡ.
ದೇವಗಡ ಹಾಪಸ್ ಎಷ್ಟಿದೆ?
ಇದು 150.
150ಯಾ? ಇದು ನೀಲಮ್ಮಲ್ಲ? ಎಷ್ಟು ಕೆಜಿ?
ಹಾಂ, ನೀಲಮ್ ಇದು 100 ರುಪೀಸ್.
ಇದು ಕೆಂಪು ಶಸ್ಯ ಎಷ್ಟು ಕೆಜಿ?
ಹಾಂ, ಕೆಂಪು ಖುಷಿ 60 ರುಪೀಸ್.
60 ರುಪೀಸಾ? ಇದು ಲಾಲ್ಬಾಗ್ ಮಾವು ಎಷ್ಟು ಕೆಜಿ?
150 ಸರ್.
150ಯಾ? ಇದು ಕಲಪಾಡಿ ಮಾವು 150.
ಕಾಲಾಪಡಿ 150.
ಇದು ರತ್ನ ಮಾವು 150ಯಾ?
150.
ಇದು 200.
ಇದು 200.
ಹಿಮಾವತಿ ಮಾವು.
ಹೌದು, ಸ್ಪೆಷಲ್ ಅದು ತುಂಬ ರೇರ್, ಅದು ಸಿಗುವುದಿಲ್ಲ.
ಇದು ಏನು ಸ್ಪೆಷಲ್ ಅಂತ ಅದರಲ್ಲಿ? ರೇರಾ ಸಿಗುದಿಲ್ಲ ಅದು. ಹಾಂ, ಅದಕ್ಕೆ ರೇಟ್ ಜಾಸ್ತಿ ಅಲ್ಲ.
ಹೌದು
ಹಾಂ ಸರಿ ಸರ್. ಇದೆಲ್ಲ ಎಷ್ಟು ಕೆಜಿ ಹಲಸಿನ ಹಣ್ಣು?
50 ಸರ್.
50? ಪೂರ 50? ಹಾಂ, ಇದು ಮಾವಿನ ಹಣ್ಣು 1 ಕೆಜಿ 100 ನೀಲಮ್ಮ. ಹಾಂ,
ತುಂಬಾ ಚೆನ್ನಾಗಿದೆ.
ಹೌದಾ? ಹಾಂ, ಟೇಸ್ಟ್ ಇದೆಯಾ? ಹಾಂ, ಎಷ್ಟಿದೆ ಕೆಜಿ? ಎಷ್ಟಿದೆಯಲ್ಲ?
ಅರ್ಧ 100.
ಅದಕ್ಕೆ 100 ರೂಪಾಯಾ? ಹೌದಾ? ಕೆಜಿ 200 ರೂಪಾಯಿ. ಸ್ಪೆಷಲ್ ಅಂತ 200 ರೂಪಾಯಿ ಕೆಜಿ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಟೇಸ್ಟ್ ಒಳ್ಳೆ, ಚಿಕ್ಕದಲ್ಲ. ಹಾಂ, ಹೌದಾ? ಹಾಂ, ಅಲ್ಲಿಂದ ಬಂದಿದ್ದಲ್ಲ. ಸ್ವಲ್ಪ ಚಿಕ್ಕದು ಮಾತ್ರ ಅಲ್ಲ?
ಹಳೆ ಮರ ಅಲ್ವಾ?
ಹಾಂ, ಅದು ಮಾತ್ರ ಸ್ವೀಟ್ ಟೇಸ್ಟ್ ಒಳ್ಳೆ ಇದೆ, ಸ್ವೀಟ್ ಇತ್ತು ತುಂಬಾ.
ಹಳೆ ಮರ ಇದ್ರೆ ಹಂಗೆ. ಹಳೆ ಮರ ಎಲ್ಲ ಹಂಗೆ ಬರುತ್ತೆ. ಹೊಸ ಮರ ಆದ್ರೆ ತೊಳೆ ದಪ್ಪ ಬರುತ್ತೆ.
ಹಾಂ ಹಾಂ
ಹಳೆ ಮರ ಆದ್ರೆ ಟೇಸ್ಟ್ ಬರುತ್ತೆ, ತೊಳೆ ಕಮ್ಮಿ ಬರುತ್ತೆ. ಯಾಕಂದ್ರೆ ಕೊಯ್ತಾನೆ ಇರ್ತೀರಲ್ವಾ ಅದರಲ್ಲಿ, ಕೊಯ್ಯೋದ್ರಿಂದ.
ಹಾಂ. ಎಷ್ಟು ಕೆಜಿ ಎಷ್ಟು ಇದೆಯಲ್ಲ? ಬರೀ 100.
ಬರೀ 100 ರೂಪಾಯಿ. ಇದು 100 ರೂಪಾಯಿ.
ಹೌದಾ?
100, 1.5 ಕೆಜಿ 100 ರೂಪಾಯಿ.
ಯಾವ 1 ಕೆಜಿ 100 ಯಾವುದು ಇದಾ? ಎಷ್ಟಿದೆ ಕೆಜಿ ಇದೆ?
ಸರ್, ಇದು 100 ಸರ್.
ಯಾವ 100 ಎಲ್ಲ ಪೂರ ಇದೆ? 150ಯಾ? ಯಾವುದು ಮಾವಿನ ಹಣ್ಣು ಇದೆ? ಅಲ್ಪ ಸ್ವಲ್ಪ.
ಇದು ವಾಪಸ್ ತಂದಿದೆ.
ಇದು ಎಷ್ಟು ಕೆಜಿ?
ಇದು 150 ಸರ್.
150ಯಾ? ಇದು
ತೋತಾಪುರಿ 50 ರುಪೀಸ್.
50 ರುಪೀಸಾ? ಸ್ವಲ್ಪ ಸ್ವಲ್ಪ ರೇಟ್ ಕಮ್ಮಿ ಅಲ್ಲ? ಹಾಂ, ಎಷ್ಟು ಕೆಜಿ ಇದೆ? 50 ರೂಪಾಯ. ಎಲ್ಲ ರೀತಿಯ ತಿಂಡಿಗಳು ಇಲ್ಲ, ಜಿಲೇಬಿಗಳು.
ಬೇಡ ಬೇಡ.
ಇದೆಂತ ಪೊಟಾಟೊ ಚಿಪ್ಸಾ? ಇದೆಂತ ಸ್ಪೆಷಲ್? ಎಂತ ಹಣ್ಣಿದೆ?
ಮ್ಯಾಂಗೋಸ್ಟೀನ್.
ಎಷ್ಟು ರೇಟ್? ಎಷ್ಟು ಕೆಜಿ?
380, 350.
350?
ಮ್ಯಾಂಗೋಸ್ಟೀನ್.
350 ರೂಪಾಯಿ ಕೆಜಿ. ಈಗ ಹೋಳಿಗೆ ಅಲ್ಲ ಅದು? ಹಾ ಹಾ, ಹಲಸಿನ ಹೋಳಿಗೆಯಾ? ಹಾ, ಎಷ್ಟು ಅದು ಪ್ಲೇಟಿಗೆ? ಒಂದು ಪ್ಲೇಟಿಗೆ 30 ರೂಪಾಯಾ? ಹೌದು. ಹ್ಮ್. ಯಾವ ಕಡುಬು ಇದೆ ಇದು? ಎಂತ ಇದೆ ಕಡುಬು?
ಇದು ಹಲಸಿನ ಗಟ್ಟಿ.
ಹಲಸಿನ ಗಟ್ಟಿಯಾ? ಹೌದಾ.
ಇದು
ಇದು ಯಾವ್ದು ಪೂರ ಹಲಸಿನಕಾಯಿ ಇದೆ ಅಲ್ಲ ಅದು? ಎಲ್ಲ ಹಲಸಿನಕಾಯಿ ಇದೆ. ಏ ಪ್ಲೇಟ್ ಹೇಗಿದೆ?
ಇದು 50 ರೂಪಾಯಿ.
50 ರೂಪಾಯಿ.
ಎಲ್ಲ 50.
ಎಲ್ಲ ಪೂರ ಹಲಸಿಂದಲ್ಲ ಎಲ್ಲದು? ಸ್ಪೆಷಲ್ ಗೋಲಿ ಸೋಡಾ ಅಲ್ಲ? ಎಷ್ಟು ವೆರೈಟಿ ಇತ್ತು ಗೋಲಿ ಸೋಡಾದಲ್ಲಿ ಇದರಲ್ಲಿ?
ಗೋಲ್ಸೋಡದಲ್ಲಿ ಐದಾರು ವೆರೈಟಿ ಉಂಟು.
6 ವೆರೈಟಿ ಇತ್ತಾ?
ಲೆಮನ್ ಉಂಟು, ಆರೆಂಜ್ ಉಂಟು, ಜಿಂಜರ್ ಉಂಟು, ಪೈನಾಪಲ್ ಉಂಟು.
ಹೌದಾ? ಅಲ್ಲ, ಇದು ಬೇರೆ ಬೇರೆ ಕಲರ್ ಕುಡಿದ್ರೆ ಏನು ಪ್ರಾಬ್ಲಮ್ ಅಂತಿಲ್ಲ ಅಲ್ಲ? ಬೇರೆ ಬೇರೆ ಕಲರ್ ಇಲ್ಲ ಅಲ್ಲ?
ಕಂಪನಿ
ಕಂಪನಿ ಇದಲ್ಲ? ಹಾ ಹಾ
ಕಂಪನಿ ಬರುದು ಇದೆಲ್ಲ. ಎಲ್ಲಿಗೆ ಹೋದ್ರೂ
ಹಾ. ಇದು ಎಷ್ಟು ರೇಟ್ ಎಷ್ಟಿದೆ?
ರೇಟ್ ಬಾರಿ ಕಮ್ಮಿ ಉಂಟು ಈಗ, 30.
30 ರೂಪಾಯಿ. ಮಳೆಗಾಲ ಅಲ್ಲ ಅಲ್ಲ, ಸ್ವಲ್ಪ ರೇಟ್ ಕಮ್ಮಿ ಅಲ್ಲ?
ಮಳೆಗಾಲ ಅಲ್ಲ, ಕಮ್ಮಿ ಮಾಡಿ ಒಳ್ಳೆ ಎಲ್ಲ ವೆರೈಟಿ ಉಂಟು.
ಹಾ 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 ಹಾ. ವಾಲ್ ಬೆಲ್ಲ ಅಲ್ಲ ಇದು?
ಅದು ರೇಟ್ ಇದು ಚಿಕ್ಕ ಕಟ್ಟಲ್ಲಿ 12 ಪೀಸ್ ಉಂಟು, 200 ರೂಪಾಯಿ.
ಎಷ್ಟು ರೇಟ್ ಇದೆ? ಹಾ, 200? ಹಾ, 24, 400 ರೂಪಾಯ?
200. ಮತ್ತೆ ದೊಡ್ಡದ್ರಲ್ಲಿ 24 ಪೀಸ್ 400. ಹಾಗೆ ಲೂಸಲ್ಲಿ ಬೇಕಿದ್ರೆ 5 ಪೀಸಿಗೆ 100.
200 ರೂಪಾಯಿ ಇದೆ. ಹಾ
ಮಸಾಲೆ ಬೆಲ್ಲ ಇದೆ ನೋಡಿ, ಇದು ಮೆತ್ತೆ ಕಾಲಿನ ಮದ್ದು ಅಂತ ಹೇಳಿ, ಇದು ಸ್ಪೆಷಲ್ ಹೋಮ್ ಮೇಡ್.
ಹಾ,
ಇದು ಶುಗರ್ ಲೆವೆಲ್ಗೆ ಮತ್ತೆ ಕೊಲೆಸ್ಟ್ರಾಲ್.
ಒಳ್ಳೆ ಆಗುತ್ತಲ್ಲ?
ಸ್ಪೆಷಲ್ ಸ್ಪೆಷಲ್. ಹಾ ಹಾ, ಸರಿ ಸರಿ, ಹಾ ಸರಿ ಸರಿ. ಇಡ್ಲಿಲ್ವಾ ನೀವು? ಲೇಟ್ ಆಯ್ತಾ ಸ್ವಲ್ಪ? ಬಿಡ್ಬೇಡಿ ನೀವು. ಇದೇನಂತ ಹಲಸಿನ ಮಾಡಿದ ಪೂರ? ಹಲಸಿಂದ ಪೂರ ಇದೆಲ್ಲ? ಎಲ್ಲ ಹಲಸಿನಲ್ಲ?
ಹಾ, ಬೇರೆ ಎಂತ ಬೇಕು ಸರ್?
ಎಷ್ಟು ರೇಟ್ ಇದೆ? ಎಷ್ಟು ಇದೆ? 50 ರೂಪಾಯಾ? ಇದು ಸೇಮ್ ಎಲ್ಲ ಒಂದೇ ರೇಟಾ? ಏನು ಸ್ಪೆಷಲ್ ಐಸ್ ಕ್ರೀಮ್? ಓ, ಇದು ಯಾವ್ದು? ನ್ಯಾಚುರಲ್ ಐಸ್ ಕ್ರೀಮಾ? Natural ice cream. Starting price ಎಷ್ಟಿದೆ ಐಸ್ ಕ್ರೀಮ್ ಇದೆ? 50 ರುಪೀಸಾ? ಹೌದಾ. ನೋವು ನಿವಾರಕ ಔಷಧಿಗಳಂತೆ, ನೋವು ನಿವಾರಕ ಔಷಧಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ತೋರಿಸೋಕಾದಷ್ಟೇ. ಇನ್ನು ಅರ್ಧಾಂಶ ವಿಡಿಯೋ ಬಾಕಿ ಇತ್ತು. ಮುಂದಿನ ಎಪಿಸೋಡಲ್ಲಿ ಅರ್ಧಾಂಶ ವಿಡಿಯೋನ ಹಾಕ್ತೋಕ, ಎಲ್ಲರೂ ಕಾಣಿ. ಮತ್ತು brahmavara ಹಲಸಿನ ಮೇಳ ಸ್ಪೆಷಲ್ ಎಂತೆಲ್ಲ ಇತ್ತಂದ್ರೆ ಮುಂದಿನ ವಿಡಿಯೋದಲ್ಲಿ ಕಾಣ್ಲಕ್ಕೆ ಮಾತ್ರ. ಬೇರೆ ಬೇರೆ ವೆರೈಟಿ ಫುಡ್ ಮತ್ತು ಬೇರೆ ಬೇರೆ ವಸ್ತುಗಳು ಎಲ್ಲರೂ ಕಾಣ್ಲಕ್ಕೆ ಮಾತ್ರ. ಇವತ್ತಿಗೆ ಇಷ್ಟೇ ವಿಡಿಯೋ ಹಾಕ್ತೋಕ. ಮತ್ತು ವಿಡಿಯೋ ಲೆಂತ್ ಜಾಸ್ತಿ ಆದಂಗೂ ಕೆಲವರು ಕಾಮಕ್ಕೆ ಇಷ್ಟಪಡುವುದಿಲ್ಲ, ಅದಕ್ಕೋಸ್ಕರ ಅರ್ಧ ವಿಡಿಯೋ ಮಾತ್ರ ಹಾಕ್ತಿತ್ತು. ಎಲ್ಲ ನೆನ್ಪು ಮಾಡಿ ಇನ್ನೊಮ್ಮೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಮತ್ತು ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ. ಮತ್ತು ಮುಂದಿನ ಭಾಗವನ್ನು ಮುಂದಿನ ಈ ವಿಡಿಯೋದಲ್ಲಿ ಕಾಣ್ಲಕ್ಕೆ ಮಾತ್ರ ಎಲ್ಲರೂ.